ನೆರೆದಿರುವಂಥ ಎಲ್ಲ ಗಣ್ಯರಿಗೆ, ನಮ್ಮ ಚಿತ್ರರಂಗದಲ್ಲಿ ಇರುವಂಥ ನಮ್ಮ ಸ್ನೇಹಿತರು, ಆಪ್ತರಿಗೆ, ಹಾಗೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮೆಲ್ಲರನ್ನೂ ಸಂತೋಷ ಪಡಿಸಿರುವಂಥ ಅಂಬರೀಷ್ ಅಭಿಮಾನಿ ಬಳಗಕ್ಕೆ ಹಾಗೂ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಅಂಬರೀಷ್ ಅಭಿಮಾನಿಗಳೆಲ್ಲರಿಗೂ, ಇಲ್ಲಿ ಬಂದಿರುವಂಥ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಿಜಕ್ಕೂ ಮಾತುಗಳೇ ಸಾಲಲ್ಲ, ನಿಮ್ಮ ಪ್ರೀತಿಯನ್ನು ಯಾವ ರೀತಿ ಈ ಒಂದು ಋಣವನ್ನು ನಾವು ಎಷ್ಟು ಎಷ್ಟೇ ಜನ್ಮ ಎತ್ತಿದ್ರೂ ತೀರ್ಸೋಕೆ ಸಾಕಾಗೋದಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಈ ಒಂದು ಸಾರ್ವಜನಿಕ ಜೀವನ ಏನಿದೆ, ಎಲ್ಲರೂ ಅಂದ್ಕೊಂಡಷ್ಟು ಸುಲಭವಾದದ್ದೇನಲ್ಲ. ಇವತ್ತು ಇಲ್ಲ, ಆವತ್ತಿಗೂ ಅಷ್ಟೇ ಕಷ್ಟ ಇತ್ತು. ಅಂದರೆ ಒಂದು ಸಿನಿಮಾ ರಂಗ ಇರ್ಬೋದು ಅಥವಾ ಒಂದು ರಾಜಕೀಯ ರಂಗ ಇರ್ಬೋದು, ಇದರಲ್ಲಿ ಹೆಸರು ಮಾಡೋದು ಒಂದು, ಆದರೆ ಇನ್ನೊಂದು ಕಡೆ ಆ ಹೆಸರನ್ನು ಉಳಿಸ್ಕೊಂಡು ಹೋಗೋದು ಇನ್ನೊಂದು ಚಾಲೆಂಜ್ ಅದು. ಅಷ್ಟೇ ಅಲ್ಲ, ಜೀವಂತವಾಗಿ ಇರುವಾಗ ನಾವು ಏನೇ ಮಾಡಿದ್ರೂ ಅದರ ಬಗ್ಗೆ ಜನಕ್ಕೆ ತಿಳುವಳಿಕೆ ಇರುತ್ತೆ, ಅರ್ಥ ಮಾಡ್ಕೊಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಆದರೆ ಜೀವನದ ನಂತರವೂ ಆ ಹೆಸರನ್ನು ಮುಂದುವರ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ಕೆಲವೇ ಕೆಲವ್ರಿಗೆ ಮಾತ್ರ ಆ ಆಶೀರ್ವಾದ ಇರುತ್ತೆ. ಅಂಥ ಒಂದು ಪುಣ್ಯ ಅಂಬರೀಷ್ ಅವರು ಪಡ್ಕೊಂಡು ಬಂದಿದ್ರು ಅನಿಸುತ್ತೆ. ಯಾಕೆಂದರೆ ಇಷ್ಟು ವರ್ಷಗಳು ಕಳೆದ್ರೂ ನಿಮ್ಮ ಅಭಿಮಾನ ಎಲ್ಲೆಲ್ಲಿ ಎಲ್ಲೂ ನೀವು ಒಂದು ಒಂದು ಚೂರೂ ಕಡಿಮೆ ಆಗಿಲ್ಲ ಅಂತ ನನಗೆ ತುಂಬ ಸ್ಪಷ್ಟವಾಗಿ ಪ್ರತಿದಿನ ನಾನು ಕ ಕಂಡು ಬರ್ತಾ ಇದ್ದೀನಿ. ಪ್ರತಿದಿನ ನನಗೆ ಅನುಭವ ಆಗ್ತಾಯಿದೆ. ಪ್ರತಿದಿನ ನಾನು ದೇವರಲ್ಲಿ ನಾನೊಂದು ಧನ್ಯವಾದ ಹೇಳ್ತೀನಿ. ಈ ಒಂದು ಅಭಿಮಾನ ಏನಿದೆ, ಇದೇ ನಮಗೆ ಒಂದು ಆಶೀರ್ವಾದ. ಈ ಇವತ್ತಿನ ದಿನ ನಾನು ರಾಜಕಾರಣದಲ್ಲಿದ್ದೀನಿ ಅಥವಾ ನಾನು ಒಬ್ಬ ಸಂಸದೆಯಾಗಿ ಗೆದ್ದುಕೊಂಡು ಬರೋಕ್ಕೆ ಸಾಧ್ಯ ಆಯಿತು. ನನಗೆ ಪ ರಾಜಕಾರಣದಲ್ಲಿ ಯಾವುದೇ ರೀತಿಯ ಒಂದು ಅನುಭವ ಅನ್ನೋ ಒಂದು ಏನೇನು ತಿಳುವಳಿಕೆ ಇರಲಿಲ್ಲ. ಆದ್ರೂ ಇಷ್ಟೊಂದು ಪ್ರೀತಿಯಿಂದ ಜನ ನನ್ನನ್ನು ಬರಮಾಡಿಕೊಂಡು ಈ ಒಂದು ಸ್ಥಾನಮಾನ ಕೊಟ್ಟಿರೋದು ಅಂದರೆ ಅದು ಬರೀ ಅಂಬರೀಷ್ ಅವರ ಒಂದು ಸಾಧನೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಅಂಬರೀಷ್ ಅವರು ಜೀವನದಲ್ಲಿ ಒಂದೇ ಒಂದು ಮಾತನ್ನ ತುಂಬ ಗಾಢವಾಗಿ ನಂಬಿದವರು. ಅವರು ಆ ಮಾತನ್ನ ಪದೇ ಪದೇ ಹೇಳೋರು. ಅದೇನು ಅಂತಂದರೆ, ಸಾಧನೆಗಳು ನಮ್ಮ ಬಗ್ಗೆ ಮಾತಾಡಬೇಕು, ನಮ್ಮ ಸಾಧನೆಗಳ ಬಗ್ಗೆ ನಾವು ಮಾತಾಡಬಾರ್ದು ಅನ್ನುವಂಥದ್ದು. ಅವ್ರ ಜೀವನದಲ್ಲಿ ಏನೇ ಮಾಡಿದ್ರು ಯಾರಿಗೆ ಅವ್ರು ಪ್ರಚಾರ ಮಾಡ್ಕೊಂಡಿರ್ಲಿಲ್ಲ, ಯಾರಿಗೂ ಪಕ್ಕದವ್ರಿಗೆ, ನನಗೂ ಸಹ ಎಷ್ಟೋ ವಿಷಯ ಅವ್ರ ಬಗ್ಗೆ ಗೊತ್ತಿರಲಿಲ್ಲ. ಇಂಥವ್ರಿಗೆ ಅವರಿಂದ ಏನೋ ಒಂದು ಕೆಲಸ ಆಯಿತು, ಏನೋ ಒಂದು ಸಹಾಯ ಆಯಿತು, ಏನೋ ಒಂದು ಅವರಿಂದ ಅವ್ರ ಕುಟುಂಬ ಎಲ್ಲ ಇವತ್ತು ಚೆನ್ನಾಗಿ ಇದ್ದಾರೆ ಅನ್ನುವಂಥ ವಿಷಯನ ನಾನು ಅವರು ಹೋದ ಮೇಲೆ ನನಗೆ ಒಬ್ಬೊಬ್ಬರಾಗಿ ಬಂದು ಹೇಳೋದನ್ನು, ಆ ಮಾತುಗಳನ್ನ ಕೇಳ್ತಾ ಇದ್ದರೆ ತುಂಬ ಎದೆ ತುಂಬಿ ಬರುತ್ತೆ. ಅದನ್ನು ನಾನು ವರ್ಣನೆ ಮಾಡೋಕ್ಕಾಗಲ್ಲ, ಒಂದು ಭಾವನೆ ಯಾವ ರೀತಿ ಇರುತ್ತೆ ಅಂತ. ಅದೇ ರೀತಿ ಇವತ್ತು ಎಲ್ಲರೂ ಹೇಳಿದ್ರು, ಅಂಬರೀಷ್ ಅವರ ಅಭಿಮಾನಿಗಳೂ ಅಂಬರೀಷ್ ಅವರ ಆದರ್ಶಗಳನ್ನೇ ನೀವು ಪಾಲನೆ ಮಾಡ್ಕೊಂಡು ಬರಬೇಕು ಅಂತ. ಆದರೆ ನಾನು ಹೇಳ್ತೀನಿ, ಅಂಬರೀಷ್ ಅವರ ಆದರ್ಶಗಳು ಯಾರು ನಂಬಿದಾರೋ, ಯಾರು ಇಷ್ಟಪಟ್ಟಿದಾರೋ ಅವರು ಮಾತ್ರ ಅಂಬರೀಷ್ ಅವರ ಅಭಿಮಾನಿಗಳಾಗಿರೋಕ್ಕೆ ಸಾಧ್ಯ. ಅಂಥವರೇ ಅಂಬರೀಷ್ ಅವ್ರನ್ನ ಇಷ್ಟಪಟ್ಟಿದ್ದು ಆವತ್ತಿಗೂ ಇವತ್ತಿಗೂ ಎಂದೆಂದಿಗೂ. ಅಂಬರೀಷ್ ಅವರು ಖಂಡಿತ ಒಂದು ದೇವರ ಆಶೀರ್ವಾದ ಪಡ್ಕೊಂಡು ಆ ಒಂದು ಜನ್ಮ, ಯಾಕೆಂದರೆ ಎಲ್ರಿಗೂ ಈ ರೀತಿ ಪ್ರೀತಿ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಚೆನ್ನಾಗಿ ಜ್ಞಾಪಕ ಇದೆ, ಅವರ ಆಪ್ತರಾದಂಥ ರಜನಿಕಾಂತ್ ಅವರು ಅವರ ಐವತ್ತನೇ ಹುಟ್ಟುಹಬ್ಬಕ್ಕೆ ಮಂಡ್ಯದಲ್ಲಿ ಬಂದಾಗ ಒಂದೇ ಒಂದು ಮಾತು ಹೇಳಿದ್ರು, ನನ್ನ ಸ್ನೇಹಿತ ಅಂಬರೀಷ್ ಅವರು ಜೀವನದಲ್ಲಿ ಹಣ ಸಂಪಾದನೆ ಮಾಡಿಲ್ಲ, ಜನ ಸಂಪಾದನೆ ಮಾಡಿದ್ದಾರೆ ಅಂತ. ಆ ಜನ, ಆ ಪ್ರೀತಿ ಅದು ಎಂದೆಂದಿಗೂ ಶಾಶ್ವತ. ಅದನ್ನು ಯಾರ ಕೈಲೂ ಅಳಿಸೋಕ್ಕೂ ಆಗಲ್ಲ. ಅದು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ಅಭಿಷೇಕ್ ಮೇಲೂ ಇರಲಿ. ಖಂಡಿತ ನಮ್ಮೆಲ್ರಿಗೂ ಆಸೆ ಇದೆ ಮರಿ ಅಂಬರೀಷೇ ವಾಪಸ್ ಬರೋದು ಅಂತ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಿಮ್ಮನ್ನು ಕೇಳಿಕೊಂಡು ಈ ಒಂದು ಸಮಾರಂಭಕ್ಕೆ ಎಷ್ಟೋ ಪ್ರೀತಿಯಿಂದ ಪುಟ್ಟಣ್ಣ ಕಣಗಾಲ್ ಅವರ ಶ್ರೀಮತಿಯವರು ಬಂದಿದ್ದರು, ಅವರ ಉಪಸ್ಥಿತಿಯಿಂದ, ಆಮೇಲೆ ಸ್ವಾಮಿಗಳು ಎಷ್ಟೋ ಬಿಡುವಿಲ್ಲದ ಕೆಲಸಗಳ ಮಧ್ಯೆನೂ ಬಂದು ಇಷ್ಟೊಂದು ಸಮಯ ನಮ್ಮ ಜೊತೆಯಲ್ಲಿ ಇದ್ದು ಅಂಬರೀಷ್ ಅವ್ರಿಗೆ ಗೌರವವನ್ನು ಸಲ್ಲಿಸಿದ್ದು ನಿಜಕ್ಕೆ ಅವ್ರಿಗೆ ಮಾತುಗಳಲ್ಲಿ ನಾನು ಕೃತಜ್ಞತೆ ಹೇಳಿದ್ರೆ ಅದು ಸಾಕಾಗೋದಿಲ್ಲ. ತುಂಬ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಈ ಭಾಗದ ಶಾಸಕರು ರವಿ ಸುಬ್ರಹ್ಮಣ್ಯ ಅವರು, ಅವ್ರಿಗೂ ನನ್ನ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮಂಡ್ಯ ಜಿಲ್ಲೆ B J P ಪಕ್ಷದಿಂದ ಬಂದಿರುವಂಥ ಇಂದ್ರೇಶ್ ಇರ್ಬೋದು, ಅಶೋಕ್ ಜಯರಾಮ ಇರ್ಬ ಇರ್ಬೋದು, ಉಳಿದಂಥ ಎಲ್ಲ ಇಲ್ಲಿಗೆ ಪ್ರೀತಿಯಿಂದ ಬಂದು ಇಷ್ಟೊಂದು ಗೌರವ ಕೊಟ್ಟು ಇಷ್ಟು ಒಂದು ಸುಂದರವಾದ ಜಾಗದಲ್ಲಿ ನೀವು ಅಂಬರೀಷ್ ಅವರ ಪುತ್ಥಳಿಯನ್ನು ಮಾಡಿದ್ದು ನಿಜಕ್ಕೂ ನಾನು ಆ ಜನ್ಮ ಪೂರ್ವಕ ನಾನು ಅದು ನಾನು ನನ್ನ ಋಣ ಇದ್ದೇ ಇರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.